ಇನ್ನು ಯಾದಗಿರಿ ಜಿಲ್ಲೆ ಶಹಾಪುರದಲ್ಲಿ ಪಡಿತರ ಅಕ್ಕಿ ಕಳ್ಳತನ ಕೇಸ್ಗೆ ಈಗ ಒಂದು ಟ್ವಿಸ್ಟ್ ಸಿಕ್ಕಿದೆ. ರಾಜು ರಾಥೋಡ್ ಅವರಿಗೆ ಸೇರಿದಂತಹ ರೈಸ್ ಮಿಲ್ನಲ್ಲಿ ಏಳ್ನೂರು ಕ್ವಿಂಟಾಲ್ ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ. ಮಣಿಕಂಠ ರಾಠೋಡ್ ಸೋದರ ರಾಜು ರಾಥೋಡ್ ಅವರಿಗೆ ಸೇರಿದಂತಹ Rice Mill, ಮಣಿಕಂಠ ರಾಥೋಡ್ ಚಿತ್ತಾಪುರ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ. ಗುರುಮಠಕಲ್ಲಲ್ಲಿರುವಂತಹ ಲಕ್ಷ್ಮೀ ವೆಂಕಟೇಶ್ವರ ರೈಸ್ ಮಿಲ್ನಲ್ಲಿ ಅಕ್ಕಿ ಜಪ್ತಿ ಮಾಡಲಾಗಿರೋದು. ಸುರಪುರ ಡಿವೈಎಸ್ಪಿ ಜಾವೇದ್ ಇನಾಮದಾರ್ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದೆ. ದಾಳಿಯ ಸಂದರ್ಭ ಒಟ್ಟು ಏಳ್ನೂರು ಕ್ವಿಂಟಾಲ್ ಅಕ್ಕಿಯನ್ನು ವಶಕ್ಕೆ ಪಡೆಯಲಾಗಿದೆ ಪೊಲೀಸರಿಂದ. ರಾಜು ರಾಥೋಡ್ಗೆ ಮಾರಾಟ ಮಾಡೋದಾಗಿ ಈ ಆರೋಪಿಗಳು ಹೇಳಿದ್ರಂತೆ. ಹೀಗಾಗಿ ಕಳೆದ ಹದಿನೈದು ದಿನಗಳಿಂದ ತಲೆಮರೆಸಿಕೊಂಡಿದ್ದಾರೆ ರಾಜು ರಾಥೋಡ್. ಮಣಿಕಂಠ ಸೋದರ ರಾಜು ರಾಥೋಡ್ ಬಂಧನಕ್ಕೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ಪಡಿತರ ಅಕ್ಕಿ ಕಳ್ಳತನ ಪ್ರಕರಣ ಇದು, ಅದಕ್ಕೀಗ ಬಿಗ್ ಟ್ವಿಸ್ಟ್ ಸಿಕ್ಕಿರೋದು.
ಇನ್ನು ಈ ಮಣಿಕಂಠ ರಾಥೋಡ್ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವಾಗಿ ಕಂಟೆಸ್ಟ್ ಮಾಡಿದ್ರು. ಈ ಮಕ್ಕಳಿಗೆ ಕೊಡುವಂತ ಅಂಗನವಾಡಿ ಫುಡ್ನೆಲ್ಲ ಕದ್ದಿದ್ರು ಅಂತ ಹೇಳ್ಕೊಂಡು ಇವ್ರನ್ನ ಇವ್ರ ವಿರುದ್ಧ ಕೇಸ್ ದಾಖಲಾಗಿತ್ತು. ಗಡಿಪಾರಾಗಿರೋದು ಈ ತರದ ಹತ್ತಾರು ಪ್ರಕರಣ ಮಣಿಕಂಠ ರಾಥೋಡ್ ಮೇಲೆ ಇದ್ದೇ ಇತ್ತು. ಅಂತ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿರುವಂಥದ್ದೇ ಒಂದು ಹಂತದಲ್ಲಿ ಪ್ರಶ್ನಾರ್ಥಕವಾಗಿತ್ತು. ಅದಾದ ನಂತರಲ್ಲಿ ಮೊನ್ಮೊನ್ನೆ ಕೂಡ ಏನೋ ಕಾರ್ ಆಕ್ಸಿಡೆಂಟ್ ಆಗಿ ಅದಾದ ನಂತರಲ್ಲಿ ನನ್ನ ಯಾರೋ ಸಾಯ್ಸಕ್ ಬಂದ್ಬಿಟ್ರು ನನಗೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧವಾಗೆಲ್ಲ ಆರೋಪ ಮಾಡಿ ಅದಾದ ನಂತರಲ್ಲಿ ಅದರಲ್ಲೂ ಕೂಡ ತಗಲಾಕೊಂಡು ದೊಡ್ಡ ಹೈಡ್ರಾಮಾಗಳಾಗಿರೋದು. ಈಗ ಅವರ ಸೋದರನ ಸವದಿ ಸರದಿ, ಅವ್ರ ಸೋದರ ರಾಜು ರಾಥೋಡ್ ಏಳ್ನೂರು ಕ್ವಿಂಟಾಲ್ ಅಕ್ಕಿಯನ್ನ ಅವ್ರಿಗೆ ಸೇರಿದಂತ ಗೋದಾಮಲ್ಲಿ ವಶಕ್ಕೆ ಪಡೆಯಲಾಗಿದೆ.